ಇನ್ನು ಮುಂದಿನ ಸ್ಟೋರಿ, ಹಿಂದೂಗಳ ಬಳಿಕ ಮುಸ್ಲಿಂ ರೈತರಿಗೂ ಕೂಡ ವಕ್ಫ್ ಶಾಕ್ ಕೊಟ್ಟಿದೆ. ಮುಸ್ಲಿಮರ 8.9 ಎಕರೆ ಜಮೀನು ವಕ್ಫ್ ಬೋರ್ಡ್ ಪಾಲಾಗಿದೆ. ಹಿಂದೂಗಳ ಬಳಿಕ ಮುಸ್ಲಿಮರಿಗೂ ಕೂಡ ವಕ್ಫ್ ಬೋರ್ಡ್ ಶಾಕ್ ಕೊಟ್ಟಿದೆ. ಮುಸ್ಲಿಮರ 8.9 ಎಕರೆ ಜಮೀನು ವಕ್ಫ್ ಬೋರ್ಡ್ ಪಾಲಾಗಿದೆ. ವಕ್ಫ್ ಹೆಸರನ್ನ ಕಂಡು ಖೈರುನ್ನಿಸಾ ಬೇಗಂ ಕಂಗಾಲಾಗಿದೆ. ಗುರುಮಿಟ್ಕಲ್ ತಾಲೂಕು ಚಿಂತನಪಲ್ಲಿಯ ಖೈರುನ್ನಿಸಾ ಬೇಗಂ 40 ವರ್ಷಗಳ ಹಿಂದೆ 8 ಎಕರೆ ಇನಾಮು ಭೂಮಿ ಮಂಜೂರಾಗಿತ್ತು. ಖೈರುನ್ನಿಸಾ ಮಾವ ಜಲಾಲ್ ಹುಸೇನ್ಗೆ ಮಂಜೂರಾದಂತಹ ಭೂಮಿ 40 ವರ್ಷಗಳಿಂದ ಸಾಗುವಳಿ ಮಾಡಿಕೊಂಡು ಬಂದಿತ್ತು ಕುಟುಂಬ. 2017ರಲ್ಲಿ ಪಹಣಿಯಲ್ಲಿ ವಕ್ಫ್ ಬೋರ್ಡ್ ಹೆಸರು ಬಂದಿದೆ. ಪಹಣಿಯಲ್ಲಿ ವಕ್ಫ್ ಮಂಡಳಿ ಬೆಂಗಳೂರು ಅಂತ ಉಲ್ಲೇಖ ಆಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ರಿ ನೀವು, ಪಹಣಿಯಲ್ಲಿ ವಕ್ಫ್ ಬೋರ್ಡ್ ಹೆಸರು ನಮೂದಾಗಿರೋದು. ಕಾಲಂ 9ರಲ್ಲಿ ರೈತರ ಹೆಸರು, ಕಾಲಂ ನಂಬರ್ 11ರಲ್ಲಿ ವಕ್ಫ್ ಹೆಸರಿದೆ. ಜೀವನಕ್ಕೆ ಆಧಾರ ಆಗಿದ್ದಂತಹ ಜಮೀನಿದು. ಈ ಜಮೀನೀಗ ಕೈತಪ್ಪು ಹೋಗೋ ಆತಂಕದಲ್ಲಿ ಕುಟುಂಬ ಇದೆ. ವಕ್ಫ್ ಹೆಸರು ಡಿಲೀಟ್ ಮಾಡಿ ಅಂತ ಜಮೀನಿನ ಮಾಲೀಕ ಖೈರುನ್ನಿಸಾ ಒತ್ತಾಯ ಮಾಡಿದ್ದಾರೆ. ಯಾದಗಿರಿಯಲ್ಲಿ ಮುಸ್ಲಿಮರಿಗೂ ಕೂಡ ವಕ್ಫ್ ಬೋರ್ಡ್ ಶಾಕ್ ಕೊಟ್ಟಿದೆ.
ಯಾದಗಿರಿಯಲ್ಲಿ ಮುಸ್ಲಿಂ ಸಮುದಾಯದ ವ್ಯಕ್ತಿಯ ಒಂದು 8 ಎಕರೆ 33 ಗುಂಟೆ ಏನು ಭೂಮಿ ಇದೆ, ಅದು ವಕ್ಫ್ ಬೋರ್ಡ್ ಕಣ್ಣಾಕಿ 2017ರಲ್ಲಿ ವಕ್ಫ್ ಬೋರ್ಡ್ಗೆ ಭೂಮಿ ಕೂಡ ಸೇರ್ಪಡೆ ಆಗಿರ್ತಕ್ಕಂಥದ್ದು. ನಾವೀಗ ಯಾದಗಿರಿ ಜಿಲ್ಲೆಯ ಗುರುಮಠಕಲ್ ತಾಲೂಕಿನ ಚಿಂತನಪಲ್ಲಿ ಗ್ರಾಮದ ಹೊರವಲಯದಲ್ಲಿರ್ತಕ್ಕಂಥ ಮಹಿಳೆ ಆಗಿರ್ತಕ್ಕಂಥ ಖೈರುಬಿನ್ ಹುಸೇನಿ ಅವರ ಒಂದು ಜಮೀನ ಮುಂಭಾಗದಲ್ಲಿರ್ತಕ್ಕಂಥ ಇದು 8 ಎಕರೆ 9 ಗುಂಟೆ ಒಂದು ಜಮೀನು ಇರ್ತಕ್ಕಂಥದ್ದು. ಈ ಒಂದು ಜಮೀನನ್ನು ಅವರ ಗಂಡ ಜೊತೆಗೆ ಅವರ ಮಾವ ಸೇರಿದಂತೆ ಹಲವಾರು ಅವರ ಕುಟುಂಬಸ್ಥರ ಹೆಸರಿನಲ್ಲಿ ಇತ್ತು. ಆದರೆ ಇದು ಏಕಾಏಕಿ 2017ರಲ್ಲಿ ವಕ್ಫ್ ಬೋರ್ಡ್ ಇದನ್ನು ವಶಪಡಿಸಿಕೊಂಡಿರ್ತಕ್ಕಂಥ, ಇದರಿಂದಾಗಿ ಏನು ಇದೇ ಭೂಮಿಯನ್ನು ನಂಬಿಕೊಂಡು ಜೀವನ ಮಾಡ್ತಿರ್ತಕ್ಕಂಥ ಈ ಒಂದು ಕುಟುಂಬ ಈಗ ಸಾಕಷ್ಟು ಸಂಕಷ್ಟಕ್ಕೆ ಸಿಲುಕಿರ್ತಕ್ಕಂಥದ್ದು. ನಿಮಗೆ ಆ ದೃಶ್ಯವನ್ನು ನಿಮಗೆ ತೋರಿಸ್ತಾ ಹೋಗ್ತೀವಿ. ಇಲ್ಲಿ ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ರಿ, ಇಲ್ಲ ನಿಮಗೆ ತೋರಿಸ್ತಾ ಇದೀವಲ್ಲ, ಇದೇನೋ ಚಿಂತನಪಲ್ಲಿ ಗ್ರಾಮ ಆಗಿರ್ತಕ್ಕಂಥದ್ದು, ಸರ್ವೆ ನಂಬರ್ 204 ಆಗಿರ್ತಕ್ಕಂಥದ್ದು. ಜಲಾಲ್ ಹುಸೇನಿ ಡೋಂಗ್ರೆ ಅಂತೇಳಿ ಇವರ ಮುತ್ತಾತ ಆಗಿರ್ತಕ್ಕಂಥದ್ದು. ಇದು ಇನಾಮ್ ಭೂಮಿ ಆಗಿತ್ತು. 1983ರಲ್ಲಿ ಜಲಾಲ್ ಹುಸೇನ್ ಅವರ ಹಾಗೆ ಇದು ಇನಾಮ್ ಭೂಮಿ ಸರ್ಕಾರ ಕೊಟ್ಟಿರೋದ್ರಿಂದ ಅದು ಇವರ ಹೆಸರಿಗೆ ಆಗುತ್ತೆ. ಇದೇ ಮುಂದೆ ಹೋಗ್ತಾ ಹೋಗ್ತಾ ಅವರ ಮಗನಾಗಿರ್ತಕ್ಕಂತಹ ಏನು ಕುತುಬುದ್ದೀನ್ ಹುಸೇನಿ ಅವರ ಹೆಸರಿಗೆ ಈ ಒಂದು ಭೂಮಿ ಬರುತ್ತೆ. ಈ ಕುತುಬುದ್ದೀನ್ ಹುಸೇನಿ ಅವರು ಈ ಒಂದು ಭೂಮಿಯನ್ನು ಕೂಡ ಅವರ ಮರಣದ ನಂತರ ಅವರ ಪತಿಯಾಗಿರ್ತಕ್ಕಂಥ ಖೈರುಬಿನ್ ಬೇಗಂ ಹುಸೇನಿ ಅವರ ಹೆಸರಿಗೆ ಆಗುತ್ತೆ. ಆದರೆ ಇದು ಏಕಾಏಕಿ 2017ರ ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ರಿ. ತಹಶೀಲ್ದಾರ್ ಯಾದಗಿರಿ ಅವರು ಸಹ ಈ ಒಂದು ಭೂಮಿಯನ್ನು ಪಹಣಿಯ ಕಾಲಂ ನಂಬರ್ 11ರಲ್ಲಿ ವಕ್ಫ್ ಮಂಡಳಿ ಬೆಂಗಳೂರು ಅಂತೇಳಿ ಕೂಡ ಇಲ್ಲಿ ಮೆನ್ಷನ್ ಮಾಡಿರ್ತಕ್ಕಂಥದ್ದು. ಈ ರೀತಿಯಾಗಿ ಏನು 8 ಎಕರೆ 9 ಗುಂಟೆ ಈಗ ರೈತ ಒಂದು ಜಮೀನನ್ನು ಕೂಡ ಕಳ್ಕೊಂಡಿದ್ದಾರೆ. ಅವರು ಇದ್ದಾರೆ, ನಾನು ಮಾತಾಡಿಸ್ತೀನಿ.
ಸರ್, 17 18ದಾಗ ವಕ್ಫ್ ಬೋರ್ಡ್ ಅಂತ ಮಾಡ್ಕೊಂಡಾರ ಸರ್ ಅವ್ರು.
ಮೊದಲು ಯಾರ ಹೆಸರಿದ್ದು?
ನಮ್ಮ ತಾತವರು ನಮ್ಮ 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 ಪಪ್ಪರ ಹೆಸ್ರ ಮೇಲೆ ಇತ್ತು ಸರ್. ಅವ್ರು ವಕ್ಫ್ ಬೋರ್ಡ್ ಅವ್ರು ಮಾಡ್ಕೊಂಡಾರ ಸರ್.
ಯಾವಾಗ?
2017 19ರದಾಗ ಸರ್.
ಈಗ ಮೊದಲು ಯಾರ ಹೆಸರಲ್ಲಿತ್ತು?
ನಮ್ಮ ಪಪ್ಪರು ಸರ್.
ನಿಮ್ಮ ಅದಕ್ಕಿಂತ ಮೊದಲು ಮತ್ತೆ ಎಷ್ಟು ವರ್ಷದಿಂದ ಇದು ನಿಮ್ಮ ಹೆಸರು?
ತಾತವರು ಸರ್. 1998 6 96ಲಿಂತ ಅಲ್ಲಿಂದ ಸರ್ ವಕ್ಫ್ ಬೋರ್ಡ್ ಅವ್ರು ಮಾಡ್ಕೊಂಡಾರ ಸರ್.
1996ದಿಂದ.
8 ಎಕರೆ 9 ಗುಂಟೆ ಸರ್.
ಇದು ಈಗಿಲ್ಲ
ಹಾಂ, ಇದ್ರ ಮೇಲೆ ಜೀವನ ಮಾಡ್ಕೋಕತ್ತೀವಿ ಸರ್.
ಇದು ಭೂಮಿ 204 ಸರ್ವೆ ನಂಬರ್, 8 ಎಕರೆ 8 ಎಕರೆ ಚಿಲ್ಲರ್ ಇತ್ತು ಸರ. ಇಲ್ಲಿ ಇದೇ ಭೂಮಿಯನ್ನು ನಂಬಿಕೊಂಡು ಇಲ್ಲಿ ಇವ್ರು ಉಪಜೀವನ ನಡೆಸ್ತಾ ಇದ್ರು. ಈಗ ಈ ಜೀವನ ಈಗ ಇಲ್ಲಿ ಇವ್ರು ಏನಾದರೂ ಇಲ್ಲಿ ಮಾಡಕ್ಕೆ ಬಂದ್ರೆ ವಕ್ಫ್ ಬೋರ್ಡ್ ಅವರು ತಕರಾರು ಮಾಡ್ತಾ ಇದ್ದಾರೆ ಸರ್. ಇದು ಇನಾಮ್, ಇದು ವಕ್ಫ್ ಬೋರ್ಡ್ ಇದೆ, ಯಾವ ನೋಟಿಸ್ ಇಲ್ಲದೇ ಇವರು ರೈತರಿಗೆ ತೊಂದರೆ ಕೊಡ್ತಾ ಇದ್ದಾರೆ ಸರ್.
ನೋಟಿಸ್ ಕೊಟ್ಟಿದ್ರೆ ಏನಾದ್ರು ಇವ್ರಿಗೆ?
ಮತ್ತು ಇಲ್ಲಿ ಎಲ್ಲ ಸರ್ಕಾರದ ಕೆಲವೊಂದು ಚಟುವಟಿಕೆಗಳು ಭೀ ಮಾಡ್ತಾ ಇದ್ದಾರೆ. ಇಲ್ಲಿ ಮಾಡೋದು ಈ ವಕ್ಫ್ ಬೋರ್ಡಿಗೆ ಆದ್ರದ ರೈತರಿಗೆ ಏನು ಸಮಸ್ಯೆ ಆಗ್ತಾಯಿದೆ ಅಂದರೆ ಇಲ್ಲಿ ಅವರು ಉಳುಮೆ ಮಾಡೋಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ಲ ಸರ್. ಇಲ್ಲಿ ಏನಾದರೂ ಮಾಡಕ್ಕೆ ಬಂದರೆ ವಕ್ಫ್ ಬೋರ್ಡ್ದವ್ರು ಬಂದು ತಡೆ ಹಿಡಿತಿದ್ದಾರೆ ಸರ್. ಇದನ್ನು ಸರಿಪಡಿಸಿ ಅವರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಸರ್.
ಇದು ಇಲ್ಲಿರ್ತಕ್ಕಂಥ ಏನು ಅನ್ಯಾಯಕ್ಕೊಳಗಾಗಿರ್ತಕ್ಕಂಥ ರೈತರು ಹೇಳುವಂಥ ಮಾತು. ಕ್ಯಾಮ್ರಾಮ್ಯಾನ್ ರವಿ ಜೊತೆ ಪರಶುರಾಮ ಐಕೂರ್, Asianet Suvarna News, ಯಾದಗಿರಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.